ಕೌರವ ಮತ್ತು ಪಾಂಡವರ ಯುದ್ಧದಲ್ಲಿ ಪಾಂಡವರು ಜಯಶೀಲರಾಗಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆ ಸಕ್ಕರೆ ಗೊಲ್ಲಹಳ್ಳಿ ವಿವಿಧೋದ್ದೇಶ ಕೃಷಿ ಸಹಕಾರ ನಿಯಮಿತ ಸಂಘದ ಚುನಾವಣೆ ನಡೆದಿದ್ದು, ಸಾಲಗಾರ ಕ್ಷೇತ್ರದಿಂದ ಇಪ್ಪತ್ತೈದು ಜನ ಸ್ಪರ್ಧಿಸಿದ್ದು ಹನ್ನೊಂದು ಜನ ಜಯಗಳಿಸಿದ್ದಾರೆ ಎಂದು ರಿಟರ್ನಿಂಗ್ ಅಧಿಕಾರಿಯಾದ ಭಾಸ್ಕರ್ ಟಿ ಅವರು ತಿಳಿಸಿದ್ದಾರೆ. ಬಿಜೆಪಿ ಬೆಂಬಲಿತ ಹತ್ತು ಅಭ್ಯರ್ಥಿಗಳು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿಯಿಂದ ಒಬ್ಬ ಅಭ್ಯರ್ಥಿ ಜಯಗಳಿಸಿದ್ದಾರೆ. ಒಟ್ಟು ಹನ್ನೊಂದು ಜನ ಜಯಶೀಲರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಗಂಗಾಧರ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಸಾಲಗಾರರ ಕ್ಷೇತ್ರದಿಂದ ಹನ್ನೊಂದು ಜನ ಸದಸ್ಯರುಗಳು ಜಯಗಳಿಸಿದ್ದಾರೆ, ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಯನ್ನು ತಿಳಿಸುತ್ತೇನೆ ಎಂದರು. ಜಯಗಳಿಸಿದ ಸದಸ್ಯರುಗಳು ಮಾತನಾಡಿ, ಸರ್ಕಾರದಿಂದ ಬರುವ ಎಲ್ಲ ಸೌಕರ್ಯಗಳನ್ನು ರೈತರಿಗೆ ಒದಗಿಸಿಕೊಡುತ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ಪ್ರಯತ್ನ ಮಾಡುತ್ತೇವೆ ಎಂದರು. ಸಾಲಗಾರ ಕ್ಷೇತ್ರದಿಂದ ಜಯಗಳಿಸಿದ ಅಭ್ಯರ್ಥಿಗಳು ರವಿಶಂಕರ್, ರಾಮಕೃಷ್ಣಯ್ಯ, ರಮೇಶ್, ಪುಟ್ಟೇಗೌಡ, ಮುನಿಕುಮಾರ್, ಹನುಮಂತಯ್ಯ, ಮುನೇಗೌಡ ಮತ್ತು ಲಕ್ಷ್ಮಮ್ಮ, ಪುಟ್ರಂಗಮ್ಮ, ಸೋಮಶೇಖರ್, ಅಪ್ಪಣಪ್ಪ ಹಾಗೂ ಎಲ್ಲ ಬಿಜೆಪಿ ಮುಖಂಡರುಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಹಾರಪೇಟ ಹಾಕಿ ಬಹಳ ವಿಜೃಂಭಣೆಯಿಂದ ಜಯಶೀಲರಾದ ಸದಸ್ಯರುಗಳನ್ನು ಸ್ವಾಗತಿಸಿದ್ದರು.
ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಎಲ್ಲ ಮತದಾರ ಬಂಧುಗಳು ನಮ್ಮ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡುವುದರ ಮುಖಾಂತರ ಜಯಭೇರಿಯನ್ನು ಬಾರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರು ಮತ್ತು ಏನಿವತ್ತು ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳ ಪರವಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮೊದಲನೇದಾಗಿ ಅವರಿಗೆ ಅರ್ಪಣೆ ಮಾಡ್ತಾನೆ. ಮತ್ತು ಎರಡನೇದಾಗಿ ಈ ಒಂದು ಚುನಾವಣೆಯಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ನಡೆದಂಥ ಒಂದು ಯುದ್ಧ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ J D S B J P ಜೊತೆ ಹೋಗ್ರಿ ಅಂತಂದರೆ ಜೆ ಡಿ ಎಸ್ನವರು ಕಾಂಗ್ರೆಸ್ನವ್ರ ಜೊತೆ ಹೋಗಿ ಅಪವಿತ್ರ ಮೈತ್ರಿ ಮಾಡ್ಕೊಂಡು ನಮ್ಮನ್ನು ಸೋರಿಸಲೇಬೇಕು, ಇಷ್ಟೊತ್ತಿದ್ರೂ ಇವ್ರಿಗೊಂದು ಸೀಟು ಕೊಡಬಾರ್ದು ಅನ್ನೋ ಒಂದು ದುರಹಂಕಾರದ ವರ್ತನೆಯನ್ನು ತೋರಿಸ್ತಿದ್ರಿಂದ ನಾವು ನಮ್ಮ ಮತದಾರ ಬಂಧುಗಳ ಹತ್ರನೇ ಹೋಗೋಣ, ಅವರು ಏನು ಆಶೀರ್ವಾದ ಮಾಡ್ತಾರೆ, ಅವರ ತೀರ್ಪನ್ನು ನಾವು ಸ್ವಾಗತ ಮಾಡೋಣ ಅಂತೇಳಿ ಅವ್ರ ಹತ್ರ ಹೋದ್ವಿ. ಅವರು ನಮ್ಮ ನಿರೀಕ್ಷೆಗೂ ಮೀರಿ ನಮಗೆ ಒಂದು ತೀರ್ಪನ್ನು ಆಶೀರ್ವಾದವನ್ನು ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿ ಇನ್ನೊಬ್ಬರು ಕಡಿಮೆ ಅಂತರದಿಂದ ಒಂದು ಮೂರ್ನಾಲ್ಕು ಮತದ ಅಂತರದಿಂದ ನಮ್ಮ ಅನಂತ್ ಕುಮಾರು ಸ್ವಲ್ಪ ಸೋಲನ್ನು ಅನುಭವಿಸಿದ್ದಾರೆ. ಈ ಒಂದು ಫಲಿತಾಂಶವನ್ನು ನಮ್ಮ ಎಲ್ಲ ಮುಖಂಡರು, ನಮ್ಮ ಏನು ಕಾರ್ಯಕರ್ತರು ಏಳನೇ ತಾರೀಕಿಂದ ಇದುವರೆಗೂ ಪ್ರತಿದಿನ ಪ್ರತಿ ಕ್ಷಣ ಈ ಒಂದು ಚುನಾವಣೆಯನ್ನು ನಾವು ಗೆದ್ದು ತೋರಿಸಲೇಬೇಕು. ಆ ಒಂದು ನಿಟ್ಟಿನಲ್ಲಿ ಡೋರ್ ಟು ಡೋರ್ ಕ್ಯಾನ್ವಾಸ್ನ ಪ್ರತಿಯೊಬ್ಬ ಮತದಾರನ ಬಾಗಿಲಿಗೆ ಹೋಗಿ ಅವ್ರನ್ನ ಮನ ಮುಟ್ಟುವಂತೆ ಅವ್ರಿಗೆ ಏನು ಒಂದು ನಮ್ಮ ಹನ್ನೊಂದು ಮತಗಳು, ಯಾಕೆ ಅಂತಂದರೆ ಇದು ಒಂದು ಮತ ಅಲ್ಲ, ಆರು ಬ್ಯಾಲೆಟ್ ಪೇಪರ್ ಇರ್ತದೆ. ಆರಲ್ಲೂ ಸಹ ಜನರಲ್ಗೆ ಐದು, ಜನರಲ್ ಲೇಡಿಗೆ ಎರಡು, ಎಸ್ ಸಿಗೆ ಒಂದು, ಎಸ್ ಟಿಗೆ ಒಂದು, ಬಿ ಸಿ ಎಂ ಬಿಗೆ ಒಂದು, ಬಿ ಸಿ ಎಂ ಎಗೆ ಒಂದು, ಈ ಥರ ಮನವರಿಕೆನ ನಾವು ಅವ್ರಿಗೆ ಹೇಳಿದ್ವಿ. ಅವರು ನಮ್ಮ ನಿರೀಕ್ಷೆಗೆ ಮೀರಿ ಸಹ ಅವ್ರನ್ನ ಪಾಠ ಮಾಡಿ ಮತದಾರನ ಒಂದು ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಎಲ್ಲ ಮಾಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ನಮ್ಮ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ಇದು ಇತಿಹಾಸದಲ್ಲಿ ಬಿಲ್ಡಿಂಗ್ ಉದುರೋಗ್ಬಿಡ್ತದೆ. ಆ ಒಂದು ಬಿಲ್ಡಿಂಗ್ನ ಇವರ ಒಂದು ನೇತೃತ್ವದಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಮೊದಲನೇದಾಗಿ ಅದನ್ನು ಇವರೆಲ್ಲನೂ ನೂತನವಾಗಿ ಅದನ್ನು ಕಟ್ಟಡವನ್ನು ಏನು ಮಾಡಲಿಕ್ಕೆ ಅವಕಾಶ ಇದೆ, ಆ ಒಂದು ನಿಟ್ಟಿನಲ್ಲಿ ಆ ಒಂದು ವ್ಯವಸ್ಥೆ ಒಳಗೆ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬ ಆಶ್ಚರ್ಯಕರ ಸಂಗತಿಯಲ್ಲಿ ಹೇಳ್ಬೇಕು ಅಂದ್ರೆ ಇದು ಗೆದ್ದಿರೋದು ಬಹಳ ಸಂತೋಷ ಆಗ್ತದೆ.
ಸರ್, ಎಷ್ಟು ಜನ ಮುಖಂಡರು?
ಅದ್ರಲ್ಲಿ ಹತ್ತು ಜನ ಜಯ ಬೇರೆ ಬಾರಿಸಿದ್ದೀವಿ.
ಹಾಂ ಸರ್, ಎಷ್ಟು ಓಟಿಂದ ನಿಮ್ಮನ್ನ ಇದು ಮಾಡಿದ್ರು ಸರ್ ಜನ?
ನಾವು ಇನ್ನೂರ ಹತ್ತು ಓಟಿಂದ ಜಯ ಬೇರೆ ಬಾರಿಸಿದ್ದೀವಿ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ರಮೇಶ್ ರಮೇಶ್ ಅಂತ Kangalapura.
Okay sir, thank you.
ಲಾಸ್ಟಿಗೆ ಮಾತಾಡಿರೋದು ನೀವು.
ಆಯ್ಕೆಯಾಗಿದ್ದೀನಿ. ಇವತ್ತು ಈ ಮಹತ್ವದ ಒಂದು ಚುನಾವಣೆ ಭಾಳ ವಿಶೇಷವಾದ್ದು ಅಂತ ಹೇಳ್ಬೋದು. ಕಳೆದ ಏಳೆಂಟು ತಿಂಗಳಿಂದಲೂ ಸಹ ಇದೊಂದು ಏನೋ ಒಂದು ಅಧ್ಯಕ್ಷರಿಗೆ ನಮಗೆ ಬೇಕು ನಮಗೆ ಬೇಕು ಅಂತ ಕಿತ್ತಾಡಿಕೊಂಡು ಇದು ಮಾಡಿಕೊಂಡು ಈ ವಿಚಾರವಾಗಿ ಎಲೆಕ್ಷನ್ನೇ ಹೋಗೋಣ ಅಂದ್ಬಿಟ್ಟು ನಾವೆಲ್ಲ ಚುನಾವಣೆಗೆ ಹೋದಾಗ ಇದು ಭಾಳ ಅದ್ಭುತವಾಗಿ ಮತ್ತು ನಮ್ಮ ಏನು ಕಾರ್ಯಕರ್ತರು, ಲೀಡ್ರುಗಳು ಬಿ ಜೆ ಪಿಯಿಂದ ಅಂತ ಭಾಳ ಶ್ರಮ ಹಾಕಿ ಈ ವಾರದಿಂದನೂ ಇವತ್ತು ಬಹುಮತವಾಗಿ ನಮ್ಮನ್ನು ಗೆಲ್ಲಿಸ್ಕೊಟ್ಟಾರೆ. ಅವರಿಗೆಲ್ಲ ನಮ್ಮ ಧನ್ಯವಾದಗಳು ಅಂತ ಹೇಳ್ತಾ ಬರ್ತೀನಿ.
ಸರ್, ರೈತರಿಗೆ ಯಾವ ಥರ ಸಹಕಾರ ಮಾಡ್ತೀರಾ ತಾವು ಸಾಲಗಾರ ಮಕ್ಕಳದ್ರಿಂದ?
ಏನು ಸರ್ಕಾರದ ಅನುದಾನ ಬರ್ತದ್ರೋ ಆ ಅನುದಾನ ಏನು ಬರೋದನ್ನು ಯಾವ ರೀತಿ ಸಾಲ ಸೌಲಭ್ಯ ಅವ್ರಿಗೆ ದೊರಕು ದೊರಕು ಕೊಡಬೇಕು ಅಂತ ಆಯ್ತೋ ಆ ಲೆಕ್ಕಕ್ಕೆ ನಾವು ದೊರಕಿಸ್ಕೊಡ್ತೀವಿ ಅಂತೇಳಿ ಇದು ಮಾಡ್ತಿದ್ದೀನಿ.
Okay sir, thank you. ಮಾಡ್ಬೇಕಂತ ಇದ್ದೀರಾ ರೈತರಿಗೆ? ಅದೊಂದ್ ಸ್ವಲ್ಪ ಹೇಳಿ.
ಅಪ್ಪಣ್ಣಪ್ಪನವರು ಅಂತ. ಇದು ಹಿಂದೆ ಹತ್ತು ತಿಂಗಳ ಹಿಂದೆನೇ ಚುನಾವಣೆ ನಡೀಬೇಕಾಯಿತು.
ಒಂದ್ ವರ್ಷನೇ ಆಯ್ತು ಸ್ಟೇ ತಂದಿದ್ರಲ್ಲ ಸರ್?
ಆ ಸ್ಟೇಟ್ ಅನ್ನೋದು ಭಾರಿ ಶ್ರಮಪಟ್ಟು ಕಷ್ಟಪಟ್ಟು ಇವತ್ತು ಜನಗಳ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಓಕೆ ಆಗಿದ್ದೀವಿ ರೀ. ಜನಗಳು ಮತದಾನದಿಂದ ನಮ್ಮನ್ನು ಗೆಲ್ಲಿಸಿವ್ರೆ. ಜನಗಳಿಗೆ ಒಳ್ಳೇದು ಮಾಡ್ತೀವಿ ಮುಂದೆ. ಅಭಿನಂದನೆಗಳು.
ಯಾವ ಸಂಘದಿಂದ ನೀವು ಇದು ಕೃಷಿ ಪತ್ತು ಸಂಘದ ನೇಮ್ ಹೇಳಿ.
B J P.
ನಿಮ್ಮ ನೀವು ಗೆದ್ದಿದ್
ರೈತರ ಸೇವಾ V S S V S S ಸಕ್ಕರೆ society.
Member Sonnenahalli ಪಂಚಾಯತಿಗೆ ಈ ಸುಮಾರು ಒಂದು ಒಂದು ವರ್ಷದ ಮುಂಚೆ ತುಂಬಾ ಗಲಾಟೆ ಆಯ್ತು. ಜನಗಳು ತುಂಬಾ ಅಬ್ಸರ್ವ್ ಮಾಡಿದ್ರು ಯಾವ ತರ ಇದು ಅಂತ. ಇವು ಅವತ್ತು ನಮ್ಗೆ ಅವಮಾನ ಆಗಿದ್ದು, ಇವತ್ತು ಅದನ್ನ ಮನಸ್ಸಿನಾಗ ಇಟ್ಕೊಂಡಿದ್ರು ಜನ. ಇವತ್ತು ಅವ್ರಿಗೆ ಉತ್ತರ ಕೊಟ್ಟವ್ರೆ. ಯಾವತ್ತೂ ಒಳ್ಳೆತನವಾಗಿರ್ಬೇಕು. ಕೃಷ್ಣ ಕೃಷ್ಣ ಪರಮಾತ್ಮ ಏನ್ ಹೇಳಿರೋದು ಹೇಳ್ರೆ, ತಾಳ್ಮೆಯಿಂದ ಇರ್ಬೇಕು. ನಾವು ಅವತ್ತು ತಾಳ್ಮೆಯಿಂದ ಇದ್ದಿದ್ದಕ್ಕೆ ಇವತ್ತು ಜನ ಬುದ್ಧಿ ಕಲ್ಸವ್ರೆ, ನೋಡ್ಕೊಂಡ್ಲಿ.
ಇರೋದು ಸುಮಾರು ಮೂವತ್ತು ವರ್ಷದಿಂದನೂ ನಾವು ಸಹಕಾರ ಸಂಘದೊಳಗೆ ಜನಗಳಿಗೆ ರೇಷನ್ ಕಾರ್ಡ್ಗಳು ಇವೆಲ್ಲ ಕೊಟ್ಟು ಬಿಲ್ಡಿಂಗ್ ರಿಪೇರಿ ಮಾಡಿ ಎಲ್ರಿಗೂ ಟೈಮಿಗೆ ಸರಿಯಾಗಿ ಅಕ್ಕಿ ವಿತರಣೆ ಮಾಡಬೇಕು, ಬಿಲ್ಡಿಂಗ್ ರಿಪೇರಿ ಮಾಡಬೇಕು. ಎಲ್ಲರೂ ನಮಗೆ ಸಹಕಾರ ಕೊಟ್ಟವರೆ ಬಂಧುಗಳು, ಅವರಿಗೆಲ್ಲ ನಾವು ವಿತರಣೆ ಮಾಡಿ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ಸರ್.